ಎಲ್ಲಿ ನೋಡಿದರೂ ಮಳೆಯೋ ಮಳೆ. ಕೆರೆ, ಕುಂಟೆ, ಕಾಲುವೆಗಳು ಮೈದುಂಬಿ ಹರಿಯುತ್ತಿದೆ. ನಗರ ಪ್ರದೇಶಗಳಂತೂ ಜಲಾವೃತಗೊಂಡು ಜನರು ಸಂಕಷ್ಟಕ್ಕೀಡಾಗಿದ್ದಾರೆ. ಅದೇ ರೀತಿ ಬೀದರ್‌ನಲ್ಲೂ ಕೂಡ ಧಾರಾಕಾರ ಮಳೆ ಸುರಿಯುತ್ತಿದೆ. ಹೀಗಿದ್ದು ನಾಗೂರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದೆ. ಗ್ರಾಮದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯಿಂದ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಆದರೂ ಸಹ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಕಳೆದೊಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ರೈತರ ಹೊಲಗಳಿಂದ ನೀರು ತರುವ ಸ್ಥಿತಿ ನಿರ್ಮಾಣವಾಗಿದೆ. ನೀರಿಗಾಗಿ ಖಾಲಿ ಕೊಡ ಹಿಡಿದು ಮಹಿಳೆಯರು ಪ್ರತಿಭಟನೆ ನಡೆಸಿದರೂ ಸಹ ಪಿಡಿಒ ಕ್ಯಾರೆ ಅಂದಿಲ್ಲ ಅನ್ನುತ್ತಿದ್ದಾರೆ. ಈಗಾಗಲೇ ಹಲವಾರು ಬಾರಿ ಹೆಡಗಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಮಹಾಲಕ್ಷ್ಮಿ ಅವರನ್ನ ಭೇಟಿ ಮಾಡಿ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದೇವೆ. ಆದರೆ ಅವರು ಗಮನಕ್ಕೆ ತೆಗೆದುಕೊಂಡಿಲ್ಲ ಅಂತ ಅವರು ಆರೋಪ ಮಾಡ್ತಿದ್ದಾರೆ. ನೀರಿಗಾಗಿ ಪರಿತಪಿಸುತ್ತಿರುವ ಗ್ರಾಮಸ್ಥರು ಪಿಡಿಒ, ಅಧ್ಯಕ್ಷರು, ಸದಸ್ಯರ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸದಿದ್ರೆ ಮುಂದೆ ಕಚೇರಿಗೆ ಬೀಗ ಜಡಿಯೋದಾಗಿ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ.
ನಾಗೂರ್ ಬೀನಲ್ಲಿ ಸರ್ ಒಂದು ತಿಂಗಳಾಯ್ತು, ಹೊಟ್ಟೆ ನೀರಿಲ್ಲ. ಯಾರಿಗೆ ಕೇಳಿದ್ರೆ, ಅಧಿಕಾರಿ ಕೇಳಿ, PDO ಅವ್ರಿಗೆ ಕೇಳಿದ್ರೆ PDO ಹೇಳ್ತಾರ, ನೀವು ಅಧ್ಯಕ್ಷರಿಗೆ ಕೇಳ್ರಿ, ನೀವು ಮೆಂಬರ್ಗಳಿಗೆ ಕೇಳ್ರಂತಾರ. ಮೆಂಬರ್ಗಳಿಗೆ ಕೇಳಿದ್ರೆ ನಮ್ಮ ಖೂನ ಇಲ್ಲ ಅಂತಾರ. JJM ಕೆಲಸ ಕರೆಕ್ಟ್ ಆಗಿಲ್ಲ ಅಂತಾರ. JJMದವ್ರಿಗೆ ಕೇಳಿದ್ರೆ ನಾವೆಲ್ಲ ಕರೆಕ್ಟ್ ಮಾಡಿದೇವ್ರಿ, ಇವ್ರು ಬೇಕಂತ ಹೇಳ್ತಾರ JJMದವ್ರು ಅಂತಾರ. ಈಗ ಅವ್ರು ಇವ್ರ ಮೇಲೆ ಹಾಕು. ಈ ನೀರು ಕುಡಿಬೇಕು ಹೆಂಗೆ ಸರ್? ಒಂದು ತಿಂಗಳಾಯ್ತು, ಒಂದು 5 ದಿವ್ಸಕ್ಕೆ ಒಂದು 4 ಕೊಡ ನೀರು ಬಿಡ್ತಾರೆ. ಅದು ಅರ್ಬಿ ಒಗಿಲಕ್ಕೆ ಭೀ ಆಗಲು, ಕುಡ್ಯಕ್ಕೆ ಭೀ ಆಗಲು, ಎದಕ್ಕೆ ಭೀ ಆಗಲು. ಊರಿಗೆ ಹೊಂಟ ಇದು ಸುತ್ತಮುತ್ತ ಮಳಿನ ಹೊಂಟ ತಿರುಗಾಡಿ ಎಲ್ಲ ಹೆಣ್ಮಕ್ಳು ನೀರು ತರತ್ತಾರ, ದುನಿಯಾದ ಹೈರಾಣ ಆಗ್ಲತ್ತಾರ. ಮತ್ತು ನಮ್ಮ ಊರಿಂದ ಬೇರೆ ಊರಿಗೆಲ್ಲ ನೀರಿದ್ದು ಸರ್, ಬೆಳಕುಣಿದ್ದು, ಮಸ್ಕಲಿದ್ದು, ಸನ್ಪುರಿದ್ದು. ಒಂದು ಟೈಮಿನ ನಮ್ಮ ಊರದೇ ನೀರು ಕುಡಿತೀವಿ. ಈ ನಮ್ಮ ಊರಿಗೆ ನೀರಿಲ್ಲ. ಬೋರ್ ಇರ್ಲಕ್ಕ ಎಲ್ಲ ಇರ್ಲಕ್ಕ ನೀರಿಲ್ಲ. ಕರೆಕ್ಟ್ ನೀರು ಬಿಡಲು. ಇವಾಗ PDO ಅವ್ರಿಗೆ ಕೇಳಿದ್ರೆ PDO ಒಟ್ಟು ಫೋನ್ ಎತ್ತಲ್ರು. 10 ಸಲ ಎದ್ರು ಫೋನ್ ಎತ್ತಲ್ರು. ಭಾಳ ನೀರಿನ ಇಷ್ಟು ಸಮಸ್ಯೆ ಅದ ಸರ್, ನಮ್ಮ ಊರಾಗ ಭಾಳ ಸಮಸ್ಯೆ ಅದ.